ನಿನ್ನೆ ರಾತ್ರಿ ಹಾಸನದ ಮೊಸಳೆ ಹೊಸಹಳ್ಳಿಯಲ್ಲಿ ಗಣೇಶೋತ್ಸವ ನಡೀತಾ ಇರುತ್ತೆ, ಗಣೇಶನ ವಿಸರ್ಜನಾ ಯಾತ್ರೆ ನಡೀತಾ ಇರುತ್ತೆ. ಈ ವೇಳೆ ಅಕ್ಷರಶಃ ಅಲ್ಲಿ ಗಣೇಶನ ಭಕ್ತರ ಮಾರಣ ಹೋಮ ನಡೆದು ಬಿಟ್ಟಿದೆ. ಮೆರವಣಿಗೆ ಹೋಗ್ತಾ ಇದ್ದಂಥ ವೇಳೆ ಏಕಾಏಕಿ ಒಂದು ಟ್ರಕ್ ಹರಿದು ಬಂದ ಬಂದಂಥ ಪರಿಣಾಮ ಘನಘೋರ ದುರಂತ ಆಗಿರುವಂಥದ್ದು ಹಾಸನದ ಗಣೇಶೋತ್ಸವದ ವೇಳೆ. ಮೆರವಣಿಗೆ ವೇಳೆ ಟ್ರಕ್ ಹರಿದು ಒಂಬತ್ತು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ, ಹತ್ತೊಂಬತ್ತು ಜನರಿಗೆ ಗಾಯಗಳಾಗಿವೆ. ಸಾವಿನ ಸಂಖ್ಯೆ ಏರಿಕೆಯಾಗುವಂತಹ ಸಾಧ್ಯತೆ ಇದೆ. ಮೆರವಣಿಗೆ ಸಾಗ್ತಾ ಇದ್ದಂತಹ ಜನರತ್ತ ಯಮನಂತೆ ನುಗ್ಗಿದ ಟ್ರಕ್. ಹೊಳೆನರಸೀಪುರ ತಾಲೂಕು ಮೊಸಳೆ ಹೊಸಳ್ಳಿಯಲ್ಲಾಗಿರುವಂತಹ ಘಟನೆ ಇದು. ಮೊಸಳೆ ಹೊಸಳ್ಳಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ತ್ ಮೂರರಲ್ಲಿ ಆಗಿರುವಂತಹ ಅಪಘಾತ ಇದು. ಕುಣಿದು ಕುಪ್ಪಳಿಸ್ತಾ ಇದ್ದಂಥ ಯುವಕರ ಮೇಲೆ ಏಕಾಏಕಿ ಟ್ರಕ್ ಹರಿದು ಬಂದಿದೆ. ಹಾಸನ ಒಂದು ಘನಘೋರ ದುರಂತಕ್ಕೆ ಸಾಕ್ಷಿಯಾಗಿರುವಂಥದ್ದು ಗಣೇಶೋತ್ಸವದ ಮೆರವಣಿಗೆಯ ವೇಳೆ. ಒಂಬತ್ತು ಮಂದಿ ಸಾವು, ಹತ್ತೊಂಬತ್ತು ಜನರಿಗೆ ಗಂಭೀರ ಗಾಯ, ಸಾವಿನ ಸಂಖ್ಯೆ ಇನ್ನೂ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಮೆರವಣಿಗೆ ಹೋಗ್ತಾ ಇದ್ದಂಥ ಜನರತ್ತ ಯಮನಂತೆ ನುಗ್ಗಿದೆ ಒಂದು ಟ್ರಕ್. ಹೊಳೆನರಸೀಪುರ ತಾಲೂಕು ಮೊಸಳೆ ಹೊಸಹಳ್ಳಿ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ತ್ ಮೂರರಲ್ಲಿ ಆಗಿರುವಂಥ ಅವಘಡ ಇದು. ತಾವು ನೋಡಬಹುದು ನಮ್ಮ ವಿಷುವಲ್ಸ್ನಲ್ಲಿ. ಮೊಸಳೆ ಹೊಸಹಳ್ಳಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ತ್ ಮೂರರಲ್ಲಿ ಆ ಒಂದು ಗಣೇಶೋತ್ಸವ ವಿಸರ್ಜನೆಗೆ ತೆರಳುತ್ತಾ ಇದ್ದಂತಹ ಗಣೇಶೋತ್ಸವ ಯುವಕರೆಲ್ಲರೂ ಬಹಳ ಸಂಭ್ರಮದಿಂದ ಕುಣಿದು ಕುಪ್ಪಳಿಸ್ತಾ ಇದ್ರು. ಈ ವೇಳೆ ಎಲ್ಲರೂ ಡಿ ಜೆ ಹಾಕಿಕೊಂಡು ಗಣೇಶನ ಮೆರವಣಿಗೆಯ ವೇಳೆ ಕುಣಿದು ಕುಪ್ಪಳಿಸಿಕೊಂಡು ಬಹಳ ಸಂಭ್ರಮಾಚರಣೆಯಿಂದ ಹೋಗ್ತಾ ಇದ್ದಂಥ ಒಂದು ಮೆರವಣಿಗೆ ಅದು. ಅಂಥ ಸಂದರ್ಭ ಏಕಾಏಕಿ ಹೆದ್ದಾರಿಯಲ್ಲಿ ಹೋಗ್ತಾ ಇದ್ದಂತಹ ಒಂದು ಬೃಹತ್ ಗಾತ್ರದ ಟ್ರಕ್ ಜನರತ್ತ ಯಮನ ರೀತಿಯಲ್ಲಿ ನುಗ್ಗಿ ಬಂದಿದೆ. ನಿಖರವಾದಂತಹ ಕಾರಣಗಳು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಏನಾದರೂ ಬ್ರೇಕ್ ಫೇಲ್ಯೂರ್ ಆಯ್ತಾ ಅಥವಾ ತಾಂತ್ರಿಕ ದೋಷಗಳೇನಾದರೂ ಆ ಟ್ರಕ್ನಲ್ಲಿ ಕಂಡು ಬಂತ, ಇದೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥದ್ದು. ಅಥವಾ was it a well planned, ಉದ್ದೇಶಪೂರ್ವಕವಾದಂತಹ ಏನಾದರೂ ಪ್ಲ್ಯಾನ್ ಆಗಿತ್ತ ಈ ರೀತಿಯಾಗಿ ಮಾಡೋದಕ್ಕೆ? ಇದೆಲ್ಲವೂ ನಿಖರವಾದ ಕಾರಣಗಳು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಬಟ್ ಗಣೇಶೋತ್ಸವದಲ್ಲಿ ಯಾರೂ ಕೂಡ ಇಂಥ ಒಂದು ಅವಘಡವನ್ನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಎಷ್ಟೋ ಹೋಗ್ತಾವ್ರಿ, ಬೇಕಾದಷ್ಟು ಜನ ರಸ್ತೆಯಲ್ಲೇ ಹೋಗ್ತಾರೆ, ರಸ್ತೆಯ ಬದಿಯಲ್ಲಿ ಹೋಗ್ತಾರೆ. ಮೆರವಣಿಗೆಗಳು ಎಂತೆಂಥದ್ದನ್ನು ನೋಡಿದ್ದೇವೆ ನಾವು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಏನು ಯಾರೂ ಹೋಗಲೇ ಇಲ್ವಾ? ಎಷ್ಟೆಲ್ಲ ಪ್ರತಿಭಟನೆಗಳು ಮೆರವಣಿಗೆಗಳಿಗೆ ಹೋಗ್ತಾರೆ. ಎಲ್ಲರೂ ಕೂಡ ಜಾಗರೂಕರಾಗಿರ್ತಾರೆ. ಯಾರೂ ಕೂಡ ತಾವು ಗಮನಿಸಬಹುದಿಲ್ಲ, ಮೈ ಮರೆತು ಯಾರೂ ರಸ್ತೆಯ ಮಧ್ಯಭಾಗಕ್ಕೆ ಹೋಗಿಲ್ಲ. One part of the road ನೋಡಬಹುದು ತಾವು. ರಸ್ತೆಯ ಭಾಗದಲ್ಲಿ ಡಿ ಜೆ ಲೈಟಿಂಗ್ಸ್ ಏನಿದೆ ಅದು ಪಾರ್ಲೈಟ್ಸ್, ಡಿ ಜೆ ಎಲ್ಲವೂ ಕೂಡ ಒಟ್ಟಾಗಿ ಕುಣಿದು ಕುಪ್ಪಳಿಸ್ತಾ ಹೋಗ್ತಾ ಇರುವಂಥ ಜನ.
ಯೂಶಲಿ ಹಿಂದೂಗಳು ಬಹಳ ಸಂಭ್ರಮಾಚರಣೆಯಿಂದ ಆಚರಿಸುವಂತಹ ವರ್ಷದಲ್ಲಿ ಒಂದು ಹಬ್ಬ ಅಂತ ಹೇಳಿದ್ರೆ ಅದು ಎಂಥವರೇ ಆಗಿರಲಿ, ಅವರು ಊರು ಬಿಟ್ಟು ಬೇರೊಂದು ಕಡೆ ಕೆಲಸದ ಮೇಲೆ ಬಂದು ಸೆಟಲ್ ಆಗಿದ್ರೂ ಕೂಡ ಬರೀ ಒಂದು ಹಬ್ಬ ಗಣೇಶೋತ್ಸವದ ವೇಳೆ ಅದು ಏನೇ ಎಂಥದ್ದೇ ಕೆಲಸ ಇದ್ದರೂ ಕೂಡ ಅವರುಗಳ ಊರುಗಳಿಗೆ ಹೋಗ್ತಾರೆ. ಅದು ಯಾಕೆ ಅಂತ ಹೇಳಿದ್ರೆ ಅಷ್ಟು ಸಂಭ್ರಮಾಚರಣೆ ಇರುತ್ತೆ ಗಣೇಶೋತ್ಸವದ ವೇಳೆ. ಅಂಥ ಒಂದು ಸಂದರ್ಭ ಇಂಥದ್ದನ್ನು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಚತುಷ್ಪಥ ರಸ್ತೆ ಒಂದು ಬದಿಯಲ್ಲಿ ಸಾಗ್ತಾ ಇದ್ದಂಥ ಮೆರವಣಿಗೆ ರಸ್ತೆಯ ಒಂದು ಬದಿಯಿಂದ ಏಕಾಏಕಿ ಟ್ರಕ್ ನುಗ್ಗಿ ಬಂದಿತ್ತು. ಬೈಕ್ಗೆ ಡಿಕ್ಕಿ ಹೊಡೆದು ಬಳಿಕ ಜನರತ್ತ ನುಗ್ಗಿತ್ತು ಈ ಒಂದು ಲಾರಿ. ಏಕಾಏಕಿ ಡಿವೈಡರ್ ಮುರಿದುಕೊಂಡು ನುಗ್ಗಿದಂತಹ ಯಮ ಟ್ರಕ್. ಸಾವಿರಾರು ಜನರು ಸೇರಿದಂತಹ ಮೆರವಣಿಗೆ ಮೇಲೆ ಹರಿದಂತಹ ಲಾರಿ ಇದು. ಸ್ಥಳದಲ್ಲಿ ನಾಲ್ವರು ಬಲಿ, ಆಸ್ಪತ್ರೆಯಲ್ಲಿ ಐವರು ಸಾವನ್ನಪ್ಪಿರುವಂಥದ್ದು. ಹತ್ತೊಂಬತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗಾಯಾಳುಗಳಿಗೆ ಹಾಸನ ಜಿಲ್ಲೆ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಅದೇ ಹೇಳ್ತಾ ಇದ್ದೆ, ಚತುಷ್ಪಥ ರಸ್ತೆ ಅದು, ಯಾರೂ ಕೂಡ ರಸ್ತೆಯ ಮಧ್ಯಭಾಗಕ್ಕೆ ಹೋಗಿಲ್ಲ. ಅವರು ಕೂಡ ರಸ್ತೆಯ ಒಂದು ಭಾಗದಲ್ಲಿ ಅವರ ಪಾಡಿಗೆ ಅವರು ಗಣೇಶೋತ್ಸವದ ಮೆರವಣಿಗೆ ಡಿ ಜೆಗೆ ಕುಣುಕೊಂಡು ಹೋಗ್ತಾ ಇದ್ದಾರೆ. ಬಟ್ ರಸ್ತೆಯ ಇನ್ನೊಂದು ಭಾಗದಿಂದ, ಇನ್ನೊಂದು ಬದಿಯಿಂದ ಬಂದಂತಹ ಈ ಒಂದು ಯಮರೂಪಿ ಟ್ರಕ್ ಏನಿದೆ, ಬೃಹತ್ ಗಾತ್ರದ ಟ್ರಕ್, ಮುಂದೆ ಇದ್ದಂತಹ ಬೈಕ್ಗೆ ಆ ಟ್ರಕ್ ಫಸ್ಟು ಒಡೆದಿದ್ದು ಒಂದು ಬೈಕ್ಗೆ. ಅಲ್ಲಿ ನೋಡ್ಬೋದು ತಾವು ವಿಷುವಲ್ಸ್ನಲ್ಲಿ, ಬೈಕ್ಗೆ ಫಸ್ಟ್ ಡಿಕ್ಕಿ ಹೊಡೆಯುತ್ತೆ, ಅದಾದ ಮೇಲೆ ಜನರತ್ತ ನುಗ್ಗಿ ಬರುತ್ತೆ. ಅಲ್ಲಿರುವಂತಹ ಡಿವೈಡರ್ನು ಕೂಡ ಹೊಡ್ಕೊಂಡು ಸೀದಾ ಬಂದು ನುಗ್ಗದಂಥದ್ದು ಅದು ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದಂತಹ ಗಣೇಶನ ಭಕ್ತರು ಜನರ ಮೇಲೆ. ಆ ಕ್ಷಣಕ್ಕೆ ಸ್ಥಳದಲ್ಲಿ ನಾಲ್ವರು ಸಾವನ್ನಪ್ಪುತ್ತಾರೆ. ಗಂಭೀರವಾಗಿ ಗಾಯಗೊಂಡಿದ್ದಂತಹ ಇನ್ನುಳಿದಂತಹ ಐದು ಜನರು ಆಸ್ಪತ್ರೆಯಲ್ಲಿ ಸಾವನ್ನಪ್ಪುತ್ತಾರೆ. ಈ ಕ್ಷಣಕ್ಕೆ ಹತ್ತೊಂಬತ್ತು ಜನರಿಗೆ ಇನ್ನಷ್ಟು ಗಂಭೀರ ಗಾಯಗಳಾಗಿವೆ. ಬಹುಶಃ ಸಾವಿನ ಸಂಖ್ಯೆ ಇನ್ನೂ ಏರಿಕೆ ಆಗಬಹುದು ಅನ್ನುವಂತಹ ನಿರೀಕ್ಷೆ ಇದೆ. ಅನ್ಫಾರ್ಚುನೇಟ್ಲಿ ಎಲ್ಲರಿಗೂ ಕೂಡ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಅದೇ ಹೇಳ್ತಾ ಇದ್ದೆ, ಎಲ್ಲರಿಗೂ ಕೂಡ ಪ್ರಮುಖವಾಗಿ ಗಣೇಶೋತ್ಸವ ಅಂತ ಹೇಳಿಬಿಟ್ರೆ ಅದರಲ್ಲೂ ಕೂಡ ಹಳ್ಳಿಗಳು ಪ್ರತಿಯೊಬ್ಬರೂ ಕೂಡ ತಮ್ಮದೇ ಆದಂಥ ಒಂದು ಬಳಗಗಳನ್ನು ಕಟ್ಕೊಂಡಿರ್ತಾರೆ, ಗುಂಪುಗಳಾಗಿ ತಮ್ಮ ತಮ್ಮ ಪಕ್ಕ ಪಕ್ಕ ಏರಿಯಾಗಳಲ್ಲಿರಬಹುದು. ಎಲ್ಲರಿಗೂ ಕೂಡ ಒಂದು ರೀತಿ ಹಬ್ಬ. ಯಾರೂ ಕೂಡ ಈ ಥರದ ಸಾವುಗಳನ್ನಾಗಿರಲಿ, ಈ ಥರದ ಅಪಘಾತ ಅವಘಡಗಳನ್ನ ಅವಘಡಗಳನ್ನು ಇಂಥ ಸಂದರ್ಭದಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ. If in case all right, ಅವರೇನಾದರೂ ಮಧ್ಯಭಾಗಕ್ಕೆ ಹೋಗಿದ್ದರೆ, ಹೌದಪ್ಪ ಗಾಡಿಗಳು ಓಡಾಡುವಂಥ ಜಾಗ ಇದು, ಅಂಥದ್ರಲ್ಲಿ ಹೋಗಿದ್ದಾರೆ ರಸ್ತೆ ಮಧ್ಯ, ಈ ಥರ ಆಯಿತು ಅಂತ ಹೇಳಿದರೆ ಒಪ್ಕೊಳ್ಬಹುದಾಗಿತ್ತು. ಬಟ್ ಆ ಥರ ಆಗಿಲ್ಲ. ಇಲ್ಲಿ ರಸ್ತೆಯ ಒಂದು ಭಾಗಕ್ಕೆ ಹೋಗ್ತಾ ಇದ್ದಾರೆ ಮೆರವಣಿಗೆಯಲ್ಲಿ, ನೋಡ್ಬೋದು ಯಾರು ಕೂಡ ಅಲ್ಲಿ ದೊಂಬಿ ಮಾಡಿಕೊಂಡು ಸ್ಕ್ಯಾಟರ್ ಆಗಿಲ್ಲ, ಎಲ್ಲರೂ ಕೂಡ ಒಂದು ಲೈನಲ್ಲಿ ಹೋಗ್ತಾ ಇದ್ದಾರೆ. ಆ ಕಡೆಯಿಂದ ಬಂದಂಥದ್ದು ಇಂಥ ಒಂದು ದೊಡ್ಡ ಅಪಘಾತಕ್ಕೆ ಕಾರಣವಾಗಿರುವಂಥ ಯಮರೂಪಿ ಟ್ರಕ್ ಅದು.
ಎಸ್, ಆ ಚಾಲಕನ ಪರಿಸ್ಥಿತಿ ಏನಾಗಿದೆ? Was it planned? ಏನಾದರೂ ಸಮಸ್ಯೆ ಆಯಿತಾ ಗಾಡಿಯಲ್ಲಿ, ಅಥವಾ ಆ ಬೈಕ್ನವನ್ನದ್ದು ಏನಾದರೂ ಸಮಸ್ಯೆ ಆಯಿತಾ ಅಲ್ಲಿ? ಬೈಕ್ ಏಕಾಏಕಿಯವ್ರಿಗೆ ಅಡ್ಡ ಬಂದಂಥ ಕಾರಣಕ್ಕೆ ಲಾರಿಗೆ ಏನಾದರೂ ಈ ಥರದ ತೊಂದರೆಯಾಗಿ ಲಾರಿ ಗುದ್ದಿದಂಥ ಪರಿಣಾಮ ಅದು ಈ ಕಡೆ ರೈಟ್ ಸೈಡ್ಗೆ ಏನಾದರೂ ಎಳೆದುಬಿಟ್ನ ಆತ ಗಾಬರಿಯಾಗಿ, ಇದೆಲ್ಲವೂ ಕೂಡ ನಿಖರ ಮಾಹಿತಿ ಇನ್ನಷ್ಟೇ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಬೇಕು. ಬಟ್ ಒಟ್ಟಾರೆ ಇಷ್ಟೆಲ್ಲಕ್ಕೂ ಕೂಡ ಸರ್ಕಾರ ತಕ್ಷಣಕ್ಕೆ ರಿಯಾಕ್ಟ್ ಮಾಡಿದೆ, ಭರವಸೆಗಳನ್ನು ಕೊಟ್ಟಿದೆ. ಮೃತರ ಕುಟುಂಬಸ್ಥರಕ್ಕೆ ಮೃತರ ಕುಟುಂಬಸ್ಥರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಘೋಷಣೆ ಮಾಡಿದೆ. ಇದು ಸರ್ಕಾರದ ಒಂದು ಭರವಸೆ. ಆದರೆ ಎಲ್ಲರೂ ಕೂಡ ಮರಗಿದ್ದಾರೆ ಈ ಥರ ಸಾವನ್ನಪ್ಪಿರುವಂಥದ್ದು, ಈ ಥರದ ಒಂದು ಅವಘಡ ಆಗಿರೋದಕ್ಕೆ ಸರ್ಕಾರದ ಸಚಿವರುಗಳು ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಮರಕವನ್ನು ಪಟ್ಟಿದ್ದಾರೆ. ಬಟ್ ಸಾವು ಸಾವೇ, ಹೋದಂಥ ಜೀವ ಹೋದಂಥದ್ದೇ. ಇದನ್ನು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಗಣೇಶೋತ್ಸವಗಳು ಒಂದು ರೀತಿ ಯಾಕೋ ಇತ್ತೀಚಿನ ದಿನಮಾನಗಳಲ್ಲಿ ಈ ವರ್ಷ ಪ್ರಮುಖವಾಗಿ ಎರಡು ಸಾವಿರದ ಇಪ್ಪತ್ತೈದರ ಗಣೇಶೋತ್ಸವ ಒಂದಲ್ಲ ಒಂದು ವಿಚಾರದಲ್ಲಿ ಸದ್ದಾಗ್ತಾನೇ ಇದೆ. ಈ ವೇಳೆ ದುರಂತದಲ್ಲಿ ಟ್ರಕ್ ಚಾಲಕ ಭುವನೇಶ್ಗೂ ಕೂಡ ಗಂಭೀರ ಗಾಯಗಳಾಗಿವೆ. ಹಾಸನದ ಕಟ್ಟೆ ಬೆಳಗೋಳಿ ಗ್ರಾಮದ ಚಾಲಕ ಭುವನೇಶ್, ಟ್ರಕ್ ಡ್ರೈವರ್, ಹಾಸನದಲ್ಲಿ ಲೋಡ್ ಇಳಿಸಿ ಮನೆಗೆ ತೆರಳುತ್ತಾ ಇದ್ದಾಗ ಆದಂಥ ಅಪಘಾತ ಇದು. ಅಪಘಾತದ ಬಳಿಕ ಟ್ರಕ್ ಚಾಲಕನಿಗೆ ಸ್ಥಳೀಯರಿಂದ ಥಳಿತ ಆಗಿದೆ. ಹೊಡೆದಿಯಾರೆಲ್ಲ ಹಿಡ್ಕೊಂಡು ಟ್ರಕ್ ಚಾಲಕ ಭುವನೇಶ್ನನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಪೊಲೀಸರ ನಿರ್ಲಕ್ಷ್ಯವೇ ದುರಂತಕ್ಕೆ ಕಾರಣ ಎಂದು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ದುರಂತದಲ್ಲಿ ಟ್ರಕ್ ಚಾಲಕ ಭುವನೇಶ್ಗೂ ಗಂಭೀರ ಗಾಯಗಳಾಗಿವೆ. ಅಫ್ಕೋರ್ಸ್ ಹಾಗೆ ಆಗಿರುತ್ತೆ. ಹಾಸನದ ಕಟ್ಟೆಬೆಳಗೋಳಿ ಗ್ರಾಮದ ಚಾಲಕ ಭುವನೇಶ್ ಹಾಸನದಲ್ಲಿ ಏನೋ ಲೋಡ್ ಇತ್ತಂತೆ, ಅದನ್ನು ಇಳಿಸಿ ಮನೆಗೆ ಹೋಗ್ತಾ ಇದ್ದಂಥ ವೇಳೆ ಆದಂಥ ಅಪಘಾತ ಇದು. ಅಪಘಾತ ಮಾಡಿದ್ದಕ್ಕೆ ಸಹಜವಾಗಿ ಆಕ್ರೋಶಭರಿತರಾಗಿ ಜನ ಹಿಡ್ಕೊಂಡು ಹೊಡೆದಿದ್ದಾರೆ. ಆಮೇಲೆ ಪೊಲೀಸರು ಆತನನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ ಪೊಲೀಸರ ನಿರ್ಲಕ್ಷ್ಯವೇ ಇಂಥ ಒಂದು ದುರಂತಕ್ಕೆ ಕಾರಣ ಆಯಿತು ಅಂತ ಅಲ್ಲಿನ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಭುವನೇಶ್ ಅನ್ನುವಂಥ ವ್ಯಕ್ತಿ ಈ ಒಂದು ಟ್ರಕ್ನ ಚಾಲಕ ಆಗಿದ್ದಂಥವನು. ಆತನ ನಿರ್ಲಕ್ಷ್ಯವೋ ಅಥವಾ ಎದುರು ಬಂದಂತಹ ಬೈಕ್ನ ಪರಿಣಾಮವಾಗಿ ಆತ ಗಾಬರಿಗೊಂಡು ಬಲಭಾಗಕ್ಕೆ ಎಳೆದು ಬಿಟ್ಟನ, ಪ್ರಾಬ್ಲಮ್ ಏನಾದರೂ ಟ್ರಕ್ನಲ್ಲಿ ಆಯಿತಾ ಅಥವಾ ಉದ್ದೇಶಪೂರ್ವಕವ, ಎಲ್ಲವೂ ಕೂಡ ಪೊಲೀಸರ ತನಿಖೆಯಲ್ಲಿ ಬಯಲಾಗಬೇಕು. ಈ ಕ್ಷಣಕ್ಕೆ ಆತನಿಗೂ ಕೂಡ ಗಂಭೀರ ಗಾಯಗಳಾಗಿದೆ. ಯಾಕೆಂತ ಹೇಳಿದ್ರೆ ಅಪಘಾತ ಅಂತ ಹೇಳಿದಾಗ ಅಂತ ಅದರಲ್ಲೂ ಈ ಥರದ ಗಂಭೀರ ಅಪಘಾತ ಅಂತ ಆದಾಗ ಆತನಿಗೂ ಕೂಡ ಬೇಕಾದಷ್ಟು ಗಾಯಗಳಾಗಿದ್ದಾವೆ. ಆತನನ್ನು ಕೂಡ ಚಿಕಿತ್ಸೆಗೆ ಒಳಪಡಿಸಬೇಕಾಗತ್ತೆ. ಪೊಲೀಸರ ಅಧೀನದಲ್ಲಿದ್ದಾನೆ ಆತ, ಚಾಲಕನನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಬಟ್ ಈ ಥರದ ಒಂದು ಬಹಳ ದುರಾದೃಷ್ಟಕರ ಅನ್ಫಾರ್ಚುನೇಟ್ ಥಿಂಗ್ ಈ ವರ್ಷದ ಗಣೇಶೋತ್ಸವಗಳು, ಅದು ಬೆಂಗಳೂರು ಅಂತಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ಗಣೇಶೋತ್ಸವಗಳು ಒಂದಲ್ಲ ಒಂದು ವಿಚಾರವಾಗಿ ಸುದ್ದಿ ಆಗ್ತಾನೇ ಇದೆ. ಒಂದು ಮಾಸುವ ಮುನ್ನವೇ ಮತ್ತೊಂದು ಈ ಥರದ ಘಟನೆಗಳು, ಅವಘಡಗಳಾಗ್ತಾ ಇರುವಂಥದ್ದು ನಿಜವಾಗಿಯೂ ಬೇಸರದ ಸಂಗತಿ. ದೃಶ್ಯಗಳಲ್ಲಿ ತಾವು ನೋಡಬಹುದು, ಸ್ಕ್ರೀನಲ್ಲಿ ನೋಡಬಹುದು ತಾವು, ಜನ ರಸ್ತೆಯ ಒಂದು ಭಾಗಕ್ಕೆ ಡಿ ಜೆಗೆ ಕುಣಿದು ಕುಪ್ಪಳಿಸ್ತಾ ಹೋಗ್ತಾ ಇದ್ದಾರೆ. That is ರಾಷ್ಟ್ರೀಯ ಹೆದ್ದಾರಿ ಮುನ್ನೂರ ಎಪ್ಪತ್ತ್ಮೂರು N H three seventy three ಹೋಗ್ತಾ ಇದ್ದಾರೆ. ಅವರ ಪಾಡಿಗೆ ಅವರು ವಿಸರ್ಜನಾ ಮೆರವಣಿಗೆ ಡಿ ಜೆ ಹಾಕೊಂಡು ಕುಣ್ಕೊಂಡು ಹೋಗ್ತಾ ಇದ್ದಾರೆ. At the same time right ಸೈಡಿಗೆ ತಾವು ನೋಡಬಹುದು, ಆ ಒಂದು ಟ್ರಕ್ ಏಕಾಏಕಿ ಅಲ್ಲಿ ಬೈಕ್ಗೆ ಗುದ್ದಿ ಬಲಭಾಗಕ್ಕೆ ಡಿವೈಡರ್ನ ಹೊಡ್ಕೊಂಡು ಬಂದು ಜನರತ್ತ ಬಂದಿದೆ. ದೃಶ್ಯಗಳಲ್ಲಿ ನೋಡಬಹುದು ತಾವು. ಆ ಪರಿಣಾಮ ಆ ಕ್ಷಣಕ್ಕೆ ಅಲ್ಲಿ ನಾಲ್ಕು ಜನ ಮೃತಪಡ್ತಾರೆ. ಅದು ಹರಿದು ಬಂದಂಥ ಪರಿಣಾಮ ಹತ್ತೊಂಬತ್ತು ಜನರಿಗೆ ಗಂಭೀರ ಗಾಯ. ಉಳಿದಂಥ ಐವರಿಗೂ ಕೂಡ ಏನು ಈಗ ಸದ್ಯಕ್ಕೆ ಒಂಬತ್ತು ಅನ್ನುವಂಥ ಸಂಖ್ಯೆ ಬರ್ತಾ ಇದೆ ಸಾವನ್ನಪ್ಪಿರುವಂಥವರದ್ದು. ಆ ಐವರು ಆಸ್ಪತ್ರೆಯಲ್ಲಿ ಸಾವನ್ನಪ್ತಾರೆ. ಹಾಸನದ Mosale Hosahalli national highway three seventy three ಇಲ್ಲಿ ಆಗಿರುವಂತಹ ಅವಘಡ ಇದು. ಆತನ ನಿರ್ಲಕ್ಷ್ಯ ಅನ್ನಬೇಕಾ ಅಥವಾ ನಿದ್ದೆ ಮಾಡ್ತಿದ್ನ ಆತ ಗೊತ್ತಿಲ್ಲ. ಬಟ್ ಅಥವಾ ರೈಟ್ ಸೈಡ್ಗೆ ಆತನು ಏನಾದರೂ ಡಿ ಜೆ ಕುಣಿಯೋದನ್ನು ನೋಡ್ಕೊಂಬಂದ ಗೊತ್ತಿಲ್ಲ, ನೋಡ್ಕೊಂಡು ಅವನು ಏನಾದ್ರು ಸ್ವಲ್ಪ ಡ್ಯಾನ್ಸ್ ಮಾಡೋಣ ಅಂತ ಬಂದ ಗೊತ್ತಿಲ್ಲ. ಬಟ್ ಎಂಥ ನಿರ್ಲಕ್ಷ್ಯ ನೋಡ್ರಿ, ಜನರ ಪ್ರಾಣದ ಜೊತೆ ಆಟ ಆಟ ಆಡಿರುವಂಥದ್ದು. ಆತ ಬೈಕ್ಗೆ ಹೊಡೆದಾಗ ಅಲ್ಲೇ ನಿಲ್ಲಿಸುವಂಥ ಪ್ರಯತ್ನದಲ್ಲಿ ಆಗಬೇಕಿತ್ತು, ಗಾಬರಿಯಾಗಿ ಅಥವಾ ವಾಸ್ ಈ ಡ್ರಂಕ್, ಕುಡಿದಿದ್ದನ, ಮದ್ಯಪಾನ ಮಾಡಿದ್ದನ, ಅಥವಾ ಟ್ರಕ್ನಲ್ಲಿ ಏನಾದರೂ ತಾಂತ್ರಿ ತಾಂತ್ರಿಕ ದೋಷವಾಯ್ತಾ? ಪೊಲೀಸರು ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಇಷ್ಟು ಜನರ ಪ್ರಾಣ ತೆಗೆದಿರುವಂಥದ್ದು ತಮಾಷೆ ಮಾತಲ್ಲ. ಅವರುಗಳು ಪಾಪ ಅದೇ ಹೇಳ್ತಾ ಇದ್ರು ಯಾರೋ, ತಾಯಂದಿರ ನೋವೆಷ್ಟಿರಬೇಕು ತಮ್ಮ ಮಕ್ಕಳು ಗಣೇಶೋತ್ಸವಗಳಿಗೆ ಈ ಥರ, ಅಂದರೆ ಯುವಕರಲ್ಲಿ ಒಗ್ಗಟ್ಟು, ಈ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಬರೋದು ಈ ಥರ ಸ್ಥಳೀಯ ಮಟ್ಟದಲ್ಲೇ. ಏನೋ ಒಂದು ಖುಷಿಯಿಂದ ಬರಲಿ ಹೋಗಿ ಮಕ್ಕಳು ಅಂತ ಕಳಿಸಿರ್ತಾರೆ. ಬಟ್ ಈ ಥರದ್ದಾದಾಗ ಅವರುಗಳು ಹೇಗೆ ಅದನ್ನು ಸಹಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ನಾವಿಲ್ಲಿ ಯೋಚನೆ ಮಾಡಬೇಕಾಗತ್ತೆ, ತಾಯಂದಿರ ಸಂಕಟಗಳನ್ನು. ಆತನೂ ಕೂಡ ಇನ್ನೊಬ್ಬ ತಾಯಿಗೆ ಮಗ ಅಲ್ವಾ, ಡ್ರೈವರು.
ಆತನ ನಿರ್ಲಕ್ಷ್ಯವೇ ಇಂಥ ಒಂದು ಘೋರ ದುರಂತ, ಮಾರಣ ಹೋಮ, ಲಿಟರಲಿ ಮಾರಣ ಹೋಮ ಇದು. ಯಾಕಂದ್ರೆ ಈ ಕ್ಷಣಕ್ಕೆ ನಮಗೆ ಒಂಬತ್ತು ಸಾವು, ಹತ್ತೊಂಬತ್ತು ಮಂದಿ ಗಂಭೀರ ಗಾಯ ಅಂದಾಗ ಯಾರೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ ಸಾವಿನ ಸಂಖ್ಯೆ ಇನ್ನೆಷ್ಟಕ್ಕೆ ಹೋಗುತ್ತೆ ಅಂತ. ಬಟ್ ಇಂಥ ಒಂದು ಘೋರ ದುರಂತ ಇದು. ದುರಂತದಲ್ಲಿ ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವನ್ನಪ್ಪಿರುವಂಥದ್ದು. ಭೀಕರ ಅಪಘಾತದಲ್ಲಿ ಹದಿನೇಳು ವರ್ಷದ ರಾಜೇಶ್ ಸಾವನ್ನಪ್ಪಿದ್ದಾರೆ. ಹದಿನೇಳು ವರ್ಷದ ಈಶ್ವರ್, ಹದಿನೇಳು ವರ್ಷದ ಗೋಕುಲ್ ಸೇರಿದಂತೆ ಇಂಜಿನಿಯರಿಂಗ್ ವಿದ್ಯಾರ್ಥಿ ಪ್ರವೀಣ್ ಮೃತರಾಗಿದ್ದಾರೆ. ಹತ್ತು ಮಂದಿಗೆ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿತಾ ಇದೆ. ಗಾಯಾಳುಗಳಿಗೆ ಚಿಕಿತ್ಸೆ ನೀಡುತ್ತಾ ಇರುವಂತಹ ಆಸ್ಪತ್ರೆ ಸಿಬ್ಬಂದಿ ಸ್ಥಳದಲ್ಲಿ ಮುಗಿಲು ಮುಟ್ಟಿದಂತಹ ಕುಟುಂಬಸ್ಥರ ಆಕ್ರಂದನ. ಹೆಚ್ಚಾಗಿ ಯುವಕರೇ ಸಾವನ್ನಪ್ಪಿದ್ದಾರೆ ಈ ಒಂದು ಘೋರ ದುರಂತದಲ್ಲಿ. ಎಲ್ಲರೂ ಕೂಡ ಹದಿನೇಳರಿಂದ ಇಪ್ಪತ್ತು ವರ್ಷದವರು. ಗೋಕುಲ್, ರಾಜೇಶ್, ಈಶ್ವರ್, ಗೋಕುಲ್ ಎಲ್ಲರೂ ಕೂಡ. ಇಂಜಿನಿಯರಿಂಗ್ ವಿದ್ಯಾರ್ಥಿ ಪ್ರವೀಣ್ ಹಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ವಾರ್ಡ್ನಲ್ಲಿ ಆಸ್ಪತ್ರೆ ಸಿಬ್ಬಂದಿ ಇರುವಂತಹ ಎಲ್ಲರಿಗೂ ಕೂಡ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಅಟ್ the same time ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ, ಹೇಳತೀರದು, ನೋಡಕ್ಕೆ ಆಗ್ತಾ ಇಲ್ಲ ಅಂಥ ಒಂದು ಪರಿಸ್ಥಿತಿ ಕುಟುಂಬಸ್ಥರದ್ದು. ನಾನು ಅದೇ ಹೇಳ್ತಾ ಇದ್ದೆ, ತಾಯಂದಿರು ಒಂದು ರೀತಿಯಲ್ಲಿ ಮಕ್ಕಳು ಖುಷಿ ಪಟ್ಕೊಂಬರ್ಲಿ, ಸಂತೋಷದಿಂದ ಒಂದಷ್ಟು ಸಮಯವನ್ನು ಕಳೆದುಕೊಂಡು ಬರಲಿ ಅನ್ನುವಂಥ ಆಸೆ ಮೇರೆ ಕಳಿಸಿರ್ತಾರೆ. ಹೆಚ್ಚಾಗಿ ಯುವಕರೇ ಇರ್ತಾರೆ. ಇಂಥ ಇಂಥ ಒಂದು ಗಣೇಶೋತ್ಸವಗಳು, ಆ ಒಗ್ಗಟ್ಟು ಅಥವಾ ಲೀಡರ್ಶಿಪ್ ಕ್ವಾಲಿಟೀಸು ಎಲ್ಲವೂ ಕೂಡ ಒಂದು ಒಂದರ್ಥದಲ್ಲಿ ಆ ಎಷ್ಟು ದಿವಸ ಗಣೇಶ ಕೂರಿಸ್ತಾರೆ, ಅಲ್ಲಿನ ಒಂದಷ್ಟು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಇರಬಹುದು, ಆ ಒಂದು ಸಂಭ್ರಮಾಚರಣೆಯೇ ಬೇರೆ ರೀತಿ. ಅದರಲ್ಲೂ ಪ್ರಮುಖವಾಗಿ ಈ ವಿಸರ್ಜನೆ ಅನ್ನುವಂಥದ್ದಕ್ಕೆ ಬಹಳ ಒತ್ತು ಕೊಟ್ಟು ವೈಭವೋಪೇತವಾಗಿ ಆಚರಿಸಬೇಕು ಅನ್ನುವಂಥದ್ದು ಎಲ್ಲರಿಗೂ ಇರುವಂಥ ಆಸೆ. ಪ್ರತಿಯೊಬ್ಬ ಏರಿಯಾಲಿರುವಂಥ ಯುವಕರಿಗೆ ಎಲ್ಲರಿಗೂ ಇರುವಂಥ ಆಸೆ ಅದೇ. ಅದೇ ನಿಟ್ಟಿನಲ್ಲಿ ಇಲ್ಲೂ ಮೃತಪಟ್ಟಿಂತ ಮೃತ ಮೃತಪಟ್ಟಿರುವಂಥವರ ಸಂಖ್ಯೆ ಕೂಡ ಹೆಚ್ಚಿರುವಂಥದ್ದು, ಅದರಲ್ಲಿ ಪ್ರಮುಖವಾಗಿ ಯುವಕರೇ ಹೆಚ್ಚಾಗಿರುವಂಥದ್ದು. ಯುವಕರು ಎಲ್ಲರೂ ಪಾಪ ಒಟ್ಟಾಗಿ, ಹೆಚ್ಚಾಗಿ ಹೆಣ್ಮಕ್ಳು ಕಮ್ಮಿ ಈ ಥರದಲ್ಲಿ ಭಾಗಿಯಾಗೋದು, ಬಟ್ ಹೆಚ್ಚಾಗಿ ಯುವಕರೇ ಭಾಗಿಯಾಗುವಂಥದ್ದು. ಅಲ್ಲೂ ಕೂಡ ಡ್ಯಾನ್ಸ್ ಮಾಡ್ತಾ ಹೋಗ್ತಾ ಇದ್ದಂಥವ್ರು ಯುವಕರು ಹದಿನೇಳರಿಂದ ಇಪ್ಪತ್ತು ವರ್ಷದವರೇ, ಅಂಥವರದ್ದೇ ಇಲ್ಲಿ ಸಾವಾಗಿರುವಂಥದ್ದು. ಮೂರು ಜನರ ಹೆಸರು ತಾವೇ ನೋಡಿದ್ರಿ. ಆ ಆ ಕುಟುಂಬಸ್ಥರ ಆಕ್ರಂದನ ಯಾವ ಮಟ್ಟಕ್ಕೆ ಹೋಗಿರಬೇಕು ಅಂತ. ಎಲ್ಲರನ್ನೂ ಕೂಡ ಹಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆಸ್ಪತ್ರೆ ಸಿಬ್ಬಂದಿ ಚಿಕಿತ್ಸೆಯನ್ನು ಮುಂದುವರೆಸಿದ್ದಾರೆ. ಬಟ್ ಕುಟುಂಬಸ್ಥರ ಆಕ್ರಂದನ ಮಾತ್ರ, ಹದಿನೇಳು ಹದಿನೆಂಟು ವರ್ಷದ ಮಕ್ಕಳ ಸಾವನ್ನು ತಂದೆ ತಾಯಿ ಕಣ್ಣು ಮುಂದೆ ನೋಡ್ತಾರೆ ಅಂತ ಹೇಳಿದ್ರೆ ಯಾರಿಗೂ ಬರಬಾರ್ದಂಥ ಒಂದು ಪರಿಸ್ಥಿತಿ ಅಂತ ನಾವು ಕೇಳ್ಕೊಳ್ಬೇಕು. ಹೆತ್ತಂತಹ ಮಕ್ಕಳು, ಬದುಕಿ ಬಾಳಬೇಕಾದಂಥ ಮಕ್ಕಳು ಆ ರೀತಿಯಾಗಿ ಈ ಥರದ ಒಂದು ಅಕಾಲಿಕ ಸಾವು, ಅಪಘಾತದಲ್ಲಿ ಸಾವನ್ನಪ್ಪುತ್ತಾರೆ. ಆ ಒಂದು ಸಾವನ್ನು ತಮ್ಮ ಹೆತ್ತ ಮಕ್ಕಳ ಇನ್ನೂ ಬಾಳಿ ಬದುಕಬೇಕಾದ ಹದಿನೇಳು ಹದಿನೆಂಟು ವರ್ಷದ ಇನ್ನೂ ಕೂಡ ಎಷ್ಟೋ ಜೀವನವನ್ನು ನೋಡಬೇಕಾಗಿತ್ತು ಅವರು. ಅಂಥವರು ತಂದೆ ತಾಯಿಯ ಕಣ್ಣು ಮುಂದೆನೇ ಸಾಯ್ತಾರೆ ಅನ್ನುವಂಥದ್ದು ಅವರಿಗೆ ಹೇಗೆ ಜೀರ್ಣಿಸ್ಕೊಳ್ಳೋಕ್ಕೆ, ಅರಗಿಸ್ಕೊಳ್ಳೋಕ್ಕೆ ಸಾಧ್ಯ ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಬಟ್ ಈ ಥರ ಏನೋ ಒಂದು ಖುಷಿಯಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡಕೊಂಡಿದ್ದಾಗ ಯಮ ಮೃತ್ಯು ಈ ರೂಪದಲ್ಲೂ ಬರ್ತಾನೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ, ಎಣಿಸಿರಲಿಲ್ಲ. ನಿನ್ನೆ ಹಾಸನದ ಮೊಸಳೆ ಹೊಸಹಳ್ಳಿ ಗ್ರಾಮ ಇಂಥ ಒಂದು ಮಾರಣ ಹೋಮಕ್ಕೆ, ಘನಘೋರ ದುರಂತಕ್ಕೆ ಸಾಕ್ಷಿಯಾಗಿರುವಂಥದ್ದು. ಇಂಜಿನಿಯರಿಂಗ್ ವಿದ್ಯಾರ್ಥಿ ಹದಿನೇಳು ವರ್ಷದವರು ಈಶ್ವರ್, ಗೋಕುಲ್, ರಾಜೇಶ್, ಪ್ರದೀಪ್ ಅನ್ನುವಂಥ, ಪ್ರವೀಣ್ ಅನ್ನುವಂಥ ಹುಡುಗ, ಎಲ್ಲರೂ ಕೂಡ ಹದಿನೇಳರಿಂದ ಹದಿನೆಂಟು ವರ್ಷದ ಯುವಕರು, ಅಂಥವರು ಮೃತಪಟ್ಟಿರುವಂಥದ್ದು. ಹಾಸನದ ಮೊಸಳೆ ಹೊಸಹಳ್ಳಿ ಗಣೇಶೋತ್ಸವಗಳು ಈ ಬಾರಿ ಯಾಕೋ ಎರಡು ಸಾವಿರದ ಇಪ್ಪತ್ತೈದರ ಗಣೇಶೋತ್ಸವಗಳು ಒಂದಲ್ಲ ಒಂದು ರೀತಿಯಲ್ಲಿ ಯಾಕೋ ಅದರಲ್ಲೂ ಕೂಡ ಹಿಂಸಾತ್ಮಕ ರೂಪದಲ್ಲಿಯೇ ಹೆಚ್ಚು ಹೆಸರು ಮಾಡ್ತಾ ಇದೆ ಅಂತ ಕಾಣ್ತಾ ಇದೆ. ಒಂದು ಘಟನೆ ಮಾಸುವ ಮುನ್ನವೇ ಮತ್ತೊಂದು, ಮತ್ತೊಂದರ ಮುಂದೆ ಮತ್ತೊಂದು. ಆ ಹುಡುಗರ ಭಾವಚಿತ್ರಗಳನ್ನು ತಾವು ನೋಡಬಹುದು ನಮ್ಮ ಸ್ಕ್ರೀನ್ನಲ್ಲಿ. ಇಪ್ಪತ್ತೆರಡು ವರ್ಷ, ಹದಿನೇಳು ವರ್ಷ, ಹದಿನೆಂಟು ವರ್ಷ ಈ ಥರದವರೇ. ಸುರೇಶ್ ಅನ್ನುವಂಥ ಹತ್ತೊಂಬತ್ತು ವರ್ಷದ ಹುಡುಗ. ಇದೇ ರೀತಿ ಎಲ್ಲರೂ ಪಾಪ ಒಂದು ತಂಡ ಕಟ್ಕೊಂಡಿರ್ತಾರೆ, ಬಳಗ ಕಟ್ಕೊಂಡಿರ್ತಾರೆ, ಏನೇನೋ ಆಸೆಗಳಿಟ್ಕೊಂಡು. ಆತ ಟ್ರಕ್ ಚಾಲಕನ ಭಾವಚಿತ್ರ ನೋಡಬಹುದು, ಭುವನೇಶ್. ಆತನಿಂದಲೇ, ಆತನೇ ಮೂಲ ಕಾರಣ ಇಂಥ ಒಂದು ಘನಘೋರ ಮಾರಣ ಹೋಮಕ್ಕೆ. ಆತನಿಗೂ ಕೂಡ ಗಂಭೀರ ಗಾಯಗಳಾಗಿವೆ. ಈಗ ಗೊತ್ತಾಗಬೇಕಾಗಿರುವಂಥದ್ದು, ಪೊಲೀಸರು ಆತನನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಯಾಕಾಗಿ ಆಯಿತು, ಏನಕ್ಕಾಗಾಯಿತು, ಏನಾಗಿತ್ತು ಎಕ್ಸಾಕ್ಟ್ಲಿ, ಅಲ್ಲಿ ಪರಿಸ್ಥಿತಿ ಏನಿತ್ತು, ಆತನ ಪರಿಸ್ಥಿತಿ ಹೇಗಿತ್ತು, ಎಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ. ಬಟ್ ಈ ಯುವಕರ ಬಳಗ ನಾವು ಮಾತಾಡೋಕ್ಕೆ ಹೋದಾಗ ಒಂದು ರೀತಿಯಲ್ಲಿ ಕಾಂಪಿಟೇಷನ್ಸ್ ಬರುತ್ತೆ. ಅಂದರೆ ಅದು ಹೆಲ್ದಿ ಕಾಂಪಿಟೇಷನ್ಸ್. ಗಣೇಶೋತ್ಸವದ ಸಂದರ್ಭ ಪಕ್ಕದ ಏರಿಯಾವಾಗಿಂತ ನಾವು ಚೆನ್ನಾಗಿ ಮಾಡಬೇಕು, ಅವ್ರಿಗಿಂತ ನಾವು ಚೆನ್ನಾಗಿ ಮಾಡಬೇಕು, ನಾವು ಹೆಚ್ಚು ಖರ್ಚು ಮಾಡಿ ನಾವು ವೈಭವವಾಗಿ ಮಾಡಬೇಕು, ಇದೆಲ್ಲ ಇದ್ದೇ ಇರುತ್ತೆ ಸಹಜವಾಗಿ ಯುವಕರಿಗೆ. ಅಂಥ ಒಂದು ಸಂಭ್ರಮಾಚರಣೆ ಇಂಥದ್ದನ್ನು ಯಾರೂ ಕೂಡ ನೋಡಬೇಕಾಗಿರಲಿಲ್ಲ. ಮೃತರ ಕುಟುಂಬಕ್ಕೆ ಐದು ಲಕ್ಷ ರು ಪರಿಹಾರ ನೀಡಲಾಗುತ್ತೆ ಅಂತ, ಗಾಯಾಳುಗಳ ಚಿಕಿತ್ಸಾ ವೆಚ್ಚ ಸರ್ಕಾರವೇ ಭರಿಸಲಿದೆ, ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸಿಎಂ ಸಿದ್ದರಾಮಯ್ಯ ಭರವಸೆ ಕೊಟ್ಟಿದ್ದಾರೆ. ಮೃತರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಸಿದ್ದರಾಮಯ್ಯ ಸಂತಾಪವನ್ನು ಸೂಚಿಸಿದ್ದಾರೆ. ಮೃತರ ಕುಟುಂಬಕ್ಕೆ ತಲಾ ಐದು ಲಕ್ಷ ರು ಪರಿಹಾರ ನೀಡಲಾಗುತ್ತೆ, ಗಾಯಾಳುಗಳ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸುತ್ತೆ ಅಂತ ನಿನ್ನೆ ರಾತ್ರಿಯೇ ಎಕ್ಸ್ನಲ್ಲಿ ಸಿದ್ದರಾಮಯ್ಯ ಅವರು ಪೋಸ್ಟ್ ಮಾಡಿ ಭರವಸೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಮೃತರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಸಿದ್ದರಾಮಯ್ಯ ಸಂತಾಪವನ್ನು ಸೂಚಿಸಿದ್ದಾರೆ.
ತತ್ಕ್ಷಣಕ್ಕೆ ಸರ್ಕಾರ ಸ್ಪಂದಿಸಿದೆ, which is very nice of the government. But ಹೋಗಿರುವಂಥ ಜೀವಗಳು ಹೋದದ್ದೇ, ಆ ಜೀವಗಳಿಗೆ ಬೆಲೆ ಕಟ್ಟೋದಕ್ಕಾಗಲ್ಲ. ಬಟ್ ಸಿದ್ದರಾಮಯ್ಯನವರ ಸರ್ಕಾರ ತಕ್ಷಣಕ್ಕೆ ನಿನ್ನೆ ಆದಂತಹ ಹಾಸನದ ಮೊಸಳೆಹೊಳ್ಳಿಯ ಮೊಸಳೆ ಹೊಸಹಳ್ಳಿಯ ಈ ಒಂದು ದುರಂತಕ್ಕೆ ತಕ್ಷಣಕ್ಕೆ ಸ್ಪಂದಿಸಿದೆ. ಮೃತರ ಕುಟುಂಬಸ್ಥರು, ಅಂದರೆ ಈ ಕ್ಷಣಕ್ಕೆ ನಮಗೆ ಬರ್ತಾ ಇರುವಂಥ ಸಂಖ್ಯೆ, ಮೃತರ ಕುಟುಂಬಕ್ಕೆ ನಮಗೆ ಬರ್ತಾ ಇರುವಂಥ ಸಂಖ್ಯೆ ಒಂಬತ್ತು ಜನ ಅಂತ ಈ ಕ್ಷಣಕ್ಕೆ. ಅಷ್ಟು ಜನರ ಕುಟುಂಬಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಘೋಷಿಸಿದೆ ರಾಜ್ಯ ಸರ್ಕಾರ. ಜೊತೆಗೆ ಉಳಿದಂಥವರು ಏನೀಗ ಹತ್ತೊಂಬತ್ತು ಜನ ಅಡ್ಮಿಟ್ ಆಗಿದ್ದಾರೆ, who are very serious ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ, ಅವರುಗಳ ಚಿಕಿತ್ಸಾ ವೆಚ್ಚವನ್ನು ಕೂಡ ಸರ್ಕಾರವೇ ಭರಿಸುತ್ತೆ ಅನ್ನುವಂಥ ಭರವಸೆಯನ್ನು ತಕ್ಷಣಕ್ಕೆ ರಾಜ್ಯ ಸರ್ಕಾರ ಸ್ಪಂದಿಸಿ ಅದನ್ನು ಆ ವಿಚಾರವನ್ನು ಎಕ್ಸ್ನಲ್ಲಿ ಸಿದ್ದರಾಮಯ್ಯ ಅವರು ಪೋಸ್ಟ್ ಮಾಡಿದ್ದಾರೆ ನಿನ್ನೆ ರಾತ್ರಿ, ತಾವು ನೋಡಬಹುದಲ್ಲಿ. ಹಾಸನದಲ್ಲಿ ಗಣೇಶ ವಿಸರ್ಜನೆಗಾಗಿ ಮೆರವಣಿಗೆಯಲ್ಲಿ ತೆರಳುತ್ತಿದ್ದವರ ಮೇಲೆ ಲಾರಿ ಹರಿದು ಹಲವರು ಸಾವಿಗೀಡಾಗಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಗಂಭೀರ ಗಾಯಗೊಂಡದ ಸುದ್ದಿ ತಿಳಿದು ಅತೀವ ದುಃಖವಾಯಿತು. ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಗಾಯಾಳುಗಳು ಅದನ್ನು ಆದಷ್ಟು ಶೀಘ್ರ ಗುಣಮುಖರಾಗಲಿ ಎಂದು ಪ್ರಾರ್ಥಿಸುತ್ತೇನೆ ಅಂತ ಸಿದ್ದರಾಮಯ್ಯ ಅವರು ಪೋಸ್ಟ್ ಮಾಡಿದ್ದಾರೆ. ಮೃತರ ಕುಟುಂಬಗಳಿಗೆ ಸರ್ಕಾರದ ವತಿಯಿಂದ ತಲಾ ರು ಐದು ಲಕ್ಷ ಪರಿಹಾರ ನೀಡಲಾಗುವುದು. ಘಟನೆಯಲ್ಲಿ ಗಾಯಗೊಂಡವರ ಚಿಕಿತ್ಸೆಯ ವೆಚ್ಚವನ್ನು ಸರ್ಕಾರವೇ ಭರಿಸಲಿದೆ. ಇದು ಅತ್ಯಂತ ನೋವಿನ ಘಳಿಗೆ. ಅಪಘಾತ ಸಂತ್ರಸ್ತ ಕುಟುಂಬ ಕುಟುಂಬಗಳ ಜೊತೆ ನಾವೆಲ್ಲರೂ ನಿಲ್ಲೋಣ ಅಂತ ಪೋಸ್ಟ್ ಮಾಡಿದ್ದಾರೆ ನಿನ್ನೆ ರಾತ್ರಿಯೇ ಸಿದ್ದರಾಮಯ್ಯನವರು. ಒಟ್ಟಾರೆಯಾಗಿ ಯಾರೂ ಕೂಡ ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಅಕ್ಷರಶಃ ಗಣೇಶನ ಭಕ್ತರ ಮಾರಣ ಹೋಮ ಆಗಿರುವಂಥದ್ದು ಹಾಸನದ ಮೊಸಳೆ ಹೊಸಹಳ್ಳಿಯಲ್ಲಿ. ಬಹಳ ಸಂಭ್ರಮವಾಗಿ ಅದ್ಧೂರಿಯಾಗಿ ನಡಿಬೇಕಾಗಿದ್ದಂತಹ ಗಣೇಶೋತ್ಸವಗಳು ಯಾಕೋ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲವೂ ಕೂಡ ಹಿಂಸಾತ್ಮಕ ರೂಪವನ್ನು ಪಡೆದುಕೊಳ್ಳುತ್ತಾ ಇದೆ. ಒಂದಲ್ಲ ಒಂದು ವಿಚಾರದಲ್ಲಿ ಸುದ್ದಿ ಆಗ್ತಾ ಇರುವಂಥದ್ದು. ಅಗೈನ್ ಈ ಥರದ್ದು ಆದಾಗ್ಲೂ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಬರುತ್ತೆ. ಯಾಕೆ ಹೀಗಾಗ್ತಾ ಇದೆ, ಏನಕ್ಕೆ ಹೀಗಾಗ್ತಾ ಇದೆ, was it a planned thing, ಬೇಕಂತ ಉದ್ದೇಶಪೂರ್ವಕವಾಗಿ ಯಾರಿಂದಾದರೂ ಮಾಡಿಸಲಾಗ್ತಾ ಇದೆಯಾ ಅಥವಾ ನಿಜವಾಗಿಯೂ ಆಕಸ್ಮಿಕವಾದಂತಹ ಅಪಘಾತವ ನಿನ್ನೆಯ ಘಟನೆ? ಇದೆಲ್ಲವೂ ಕೂಡ ಪ್ರಶ್ನೆಗಳು ಉದ್ಭವವಾಗುತ್ತೆ. ಬಟ್ ಮೊಸಳೆ ಹೊಸಹಳ್ಳಿಯಲ್ಲಿ ನಿನ್ನೆ ರಾತ್ರಿ ಹೋಗ್ತಾ ಇದ್ದಂತಹ ಗಣೇಶೋತ್ಸವ national highway three seventy three ರಸ್ತೆಯ ಒಂದು ಭಾಗಕ್ಕೆ ಹೋಗ್ತಾ ಇದ್ರು. ಆ ಭಾಗದಿಂದ ಬಂದಂತಹ ಒಂದು ಯಮರೂಪಿ ಟ್ರಕ್ ಬೈಕ್ಗೆ ಡಿಕ್ಕಿ ಹೊಡೆದು ಡಿವೈಡರ್ ಮುಖೇನ ಜನರತ್ತ ಹರಿದು ಬಂದು ಅಲ್ಲಿ ಆ ಕ್ಷಣಕ್ಕೆ ನಾಲ್ಕು ಮಂದಿಯನ್ನ ಪ್ರಾಣವನ್ನ ತೆಗೆದು ಅದಾದ ನಂತರ ಆಸ್ಪತ್ರೆಯಲ್ಲಿ ಐದು ಮಂದಿಯ ಜೀವ ಹೋಗುತ್ತೆ. ಒಟ್ಟಾರೆ ಒಂಬತ್ತು ಸಾವುಗಳು, ಇನ್ನುಳಿದಂಥ ಹತ್ತೊಂಬತ್ತು ಜನರಿಗೆ ಗಂಭೀರ ಗಾಯಗಳಾಗಿವೆ. ಎಲ್ಲರನ್ನೂ ಕೂಡ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಆ ಸಾವಿನ ಸಂಖ್ಯೆಯೂ ಕೂಡ ಏರಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಇಂಥ ಒಂದು ಘನಘೋರ ದುರಂತ, ಗಣೇಶನ ಭಕ್ತರ ಮಾರಣ ಹೋಮ ಹೊಳೆ ನರಸೀಪುರ ತಾಲೂಕು ಮೊಸಳೆ ಹೊಸಹಳ್ಳಿಯಲ್ಲಿ ನಿನ್ನೆ ರಾತ್ರಿ ಆಗಿರುವಂಥದ್ದು.
ಸರ್ಕಾರವು ತಕ್ಷಣಕ್ಕೆ ಸ್ಪಂದಿಸಿ ಮೃತರ ಕುಟುಂಬಸ್ಥರಿಗೆ ಐದು ಲಕ್ಷ ರು ಪರಿಹಾರ ಮತ್ತು ಎಲ್ಲರ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸುತ್ತೆ ಅನ್ನುವಂಥ ಭರವಸೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಿನ್ನೆ ರಾತ್ರಿಯೇ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಘೋಷಣೆ ಮಾಡಿದ್ದಾರೆ. ಈ ಮಧ್ಯ ಆ ಟ್ರಕ್ ಚಾಲಕ ಆತನನ್ನು ಕೂಡ ಸ್ಥಳೀಯರು ಆ ಕ್ಷಣಕ್ಕೆ ಲಾರಿಯಿಂದ ಇಳಿಸಿ ಹೊಡೆದು ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರ ಅತಿಥಿಯಾಗಿದ್ದಾನೆ ಈ ಕ್ಷಣಕ್ಕೆ ಆ ಟ್ರಕ್ ಡ್ರೈವರ್. ಬಟ್ ಆತನಿಗೂ ಕೂಡ ಗಂಭೀರ ಗಾಯಗಳಾಗಿವೆ. ಈ ಒಂದು ಅಪಘಾತಕ್ಕೆ, ದುರಂತಕ್ಕೆ ನಿಖರವಾದಂತಹ ಕಾರಣ ಇನ್ನಷ್ಟೇ ಹೊರಬರಬೇಕಾಗಿದೆ, ಗೊತ್ತಾಗಲೇಬೇಕಾಗಿದೆ. ಯಾಕೆಂದರೆ ಇಂಥ ಒಂದು ಪ್ರಕರಣವನ್ನು ಸುಖ ಸುಮ್ಮನೆ ತೇಲಿಸಿ ಬಿಡೋದಕ್ಕೆ ಆಗಲ್ಲ. ಬಹಳ ಗಂಭೀರವಾಗಿ ಪರಿಗಣಿಸಲೇಬೇಕು ರಾಜ್ಯ ಸರ್ಕಾರ ಇದನ್ನು. ಹೋಪ್ ಪರಮೇಶ್ವರ್ ಅವರ ನಿರ್ದೇಶನ ಅದೇ ರೀತಿ ಇರುತ್ತೆ ಅಂತ ಅಂದುಕೊಳ್ತೇವೆ ಪೊಲೀಸ್ ಇಲಾಖೆಗೆ. ಅಷ್ಟು ಜನರ ಸಾವಿಗೆ ಒಂದು ನ್ಯಾಯವನ್ನು ಕೊಡಿಸಲೇಬೇಕು, ಅವರುಗಳ ಆತ್ಮಕ್ಕೆ ಶಾಂತಿ ಸಿಗಲೇಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.